ಇಂದ್ರದೇವರು ಜೀವನದಲ್ಲಿ ಆಸಕ್ತಿಯನ್ನು ಕಳೆದುಕೊಂಡು ನಿರಾಶನಾಗಿ ದೇಹತ್ಯಾಗ ಮಾಡಲು ಹೊರಟ ಒಬ್ಬ ವ್ಯಕ್ತಿಯನ್ನು ಉದ್ಬೋಧಿಸಿ, ನಿರಾಶೆ ಬೇಡ, ಭಗವಂತನ ಅನುಗ್ರಹದಿಂದ ಪ್ರಾಮಾಣಿಕವಾದ ಮಾನವನ ಪ್ರಯತ್ನದಿಂದ ಎಂಥದನ್ನೂ ಸಾಧಿಸುವುದಕ್ಕೆ ಸಾಧ್ಯ ಇದೆ. ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಭೀಮಸೇನ ದೇವರ ಮಾತಿನಲ್ಲಿ ತಿಳಿಸ್ತಾರೆ, ಸ್ಥಿರೋನುಭಾವ ಏವಮೇ ಮಹಾನ್ ಅನುಗ್ರಹೋ ಹರೇಹೇ ಪ್ರಯತ್ನಮೇಕಮಗ್ರತೋ ವಿಧಾಯ ಭೂತಿಮಾಪ್ನುಮಃ. ಸತ್ಕರ್ಮಗಳನ್ನು ಮಾಡಬೇಕೆಂಬ ಪ್ರಾಮಾಣಿಕವಾದ ಕಳಕಳಿಯ ಪ್ರಯತ್ನ ನಮ್ಮಲ್ಲಿ ಇರಬೇಕು. ದೇವರ ಬಗ್ಗೆ ಅಚಲವಾದ ಶ್ರದ್ಧೆ ಇರಬೇಕು. ಆ ಶ್ರದ್ಧೆಯ ಬಲದಿಂದ ನಾವು ಕಾರ್ಯದಲ್ಲಿ ಯಶಸ್ವಿಯಾಗುವುದು ನಿಶ್ಚಿತ, ಇದರಲ್ಲಿ ಸಂಶಯವಿಲ್ಲ. ಪ್ರಯತ್ನವನ್ನೂ ಮಾಡೋದಿಲ್ಲ. ಕೆಲವರು ಪ್ರಯತ್ನವನ್ನು ಮಾಡಿದರೂ ದೇವರಲ್ಲಿ ನಂಬಿಕೆ ಇಟ್ಟಿರೋದಿಲ್ಲ. ಕೇವಲ ದೇವರಲ್ಲಿ ನಂಬಿಕೆಯನ್ನು ಇಟ್ಟು ವಿಹಿತವಾದ ಯಾವ ಕರ್ಮಗಳನ್ನೂ ಮಾಡದೆ ಇನ್ನು ಕೆಲವರು ತಪ್ಪಿಸಿಕೊಳ್ಳುವ ದಾರಿಯಲ್ಲಿರ್ತಾರೆ. ಇಬ್ಬರೂ ಯಶಸ್ವಿಯಾಗುವುದಕ್ಕೆ ಸಾಧ್ಯ ಇಲ್ಲ. ದೇವರಲ್ಲಿ ಅಪಾರವಾದ ಅಚಲವಾದ ಶ್ರದ್ಧೆಯೂ ಅತ್ಯಂತ ಅಗತ್ಯವಾದದ್ದು, ಪ್ರಾಮಾಣಿಕವಾದ ಪ್ರಯತ್ನವೂ ಅನಿವಾರ್ಯವಾದದ್ದು. ಬೀಜವನ್ನು ಬಿತ್ತಬೇಕು, ಗಾಳಿ, ಬೆಳಕು, ನೀರು ಇವೆಲ್ಲದರ ಸಹಕಾರವೂ ಬೇಕು. ಬೀಜ ಇದೆ, ಗಿಡ ಬರಲಿ, ಬರುವುದಿಲ್ಲ. ಗಾಳಿ, ಬೆಳಕು, ನೀರು ಸರಿಯಾಗಿಲ್ಲದೇ ಇದ್ದರೆ. ಗಾಳಿ ಚೆನ್ನಾಗಿದೆ, ಬೆಳಕಿದೆ, ಮಣ್ಣಿದೆ, ನೀರಿದೆ, ಎಲ್ಲ ಇದೆ, ಬೀಜವೇ ಇಲ್ಲ ಅಂದರೆ ಗಿಡ ಬರೋದಿಲ್ಲ. ಬೀಜವೋ ನೀರೋ ಗಾಳಿಯೋ ಬೆಳಕೋ ಯಾವುದು ಕಾರಣ ಅಂತ ಕೇಳಿದರೆ ಎರಡೂ ಬೇಕು ಅಂತ ಎಲ್ಲರೂ ಸಹಜವಾಗಿ ಉತ್ತರ ಕೊಡ್ತಾರಲ್ವ. ಹಾಗೆ ದೈವ ಮತ್ತು ಪುರುಷಕಾರ ಪ್ರಯತ್ನ, ಪರಮಾತ್ಮನ ಅನುಗ್ರಹ, ಜನ್ಮಾಂತರದಲ್ಲಿ ಮಾಡಿದಂತಹ ಅದೃಷ್ಟ ಪುಣ್ಯ ಹಾಗೂ ಅವನ ಯೋಗ್ಯತೆ, ಇವತ್ತು ಮಾಡುವ ಪ್ರಯತ್ನ. ಇವತ್ತು ಮಾಡುವ ಪ್ರಯತ್ನ ಒಂದು, ಸ್ವರೂಪ ಯೋಗ್ಯತೆ ಇನ್ನೊಂದು, ಹಿಂದೆ ಮಾಡಿದ ಕರ್ಮಗಳಿಂದ ಬಂದ ಪುಣ್ಯ ಅಥವಾ ಪಾಪಗಳು ಮೂರು. ಈ ಮೂರನ್ನು ನೋಡಿ ಫಲ ಕೊಡುವಂತಹ ಭಗವಂತ. ಏತಾನ್ ಅಪೇಕ್ಷೈವ ಫಲಂ ದದಾನೀತ್ಯಸ್ಯೈವ ಸಂಕಲ್ಪ ಇತಿ ಸ್ವತಂತ್ರತಾ ಫಲಪ್ರದೋ ವಾಸುದೇವ ಅಖಿಲಸ್ಯ. ಈ ಮೂರನ್ನು ಗಮನದಲ್ಲಿಟ್ಟುಕೊಂಡು ಫಲ ಕೊಡುವವನು ಭಗವಂತ. ಅವನ ಬಗ್ಗೆ ಇರುವ ಶ್ರದ್ಧೆ, ವಿಶ್ವಾಸ ಇವುಗಳು ಬಹಳ ಅವಶ್ಯಕವಾದದ್ದು.
ಈ ಶ್ರದ್ಧೆಯನ್ನಿಟ್ಟುಕೊಂಡು ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡಿದರೆ ಯಾಕೆ ನಿನಗೆ ಕಷ್ಟ ಬರತ್ತಪ್ಪ? ನೀನು ಎಂತಹ ಕಷ್ಟದಿಂದಲೂ ಮೇಲೆದ್ದು ಬರಬಹುದು. ಎಂತೆಂತಹ ಸಮಸ್ಯೆಯಲ್ಲಿದ್ದವರು ದೇವರ ಅನುಗ್ರಹದಿಂದ ಕಷ್ಟಗಳನ್ನು ಪರಿಹಾರ ಮಾಡಿಕೊಂಡು ಐಶ್ವರ್ಯವನ್ನು ಪಡೆದವರಿದ್ದಾರೆ, ಆರೋಗ್ಯವನ್ನು ಪಡೆದವರಿದ್ದಾರೆ, ಸಂತಾನವನ್ನು ಪಡೆದವರಿದ್ದಾರೆ, ರಾಜ್ಯವನ್ನು ಪಡೆದವರಿದ್ದಾರೆ, ಯಾವುದಕ್ಕೂ ಕೊರತೆ ಇಲ್ಲ. ವೆಂಕಟೇಶ ದೇವರ ಸನ್ನಿಧಾನದಲ್ಲಿರುವ ಸ್ವಾಮಿ ಪುಷ್ಕರಣಿ ನೀವೆಲ್ಲ ಕೇಳಿದ್ದೀರಿ. ಅನೇಕ ಜನ ತಿರುಪತಿಯ ಯಾತ್ರೆಯನ್ನು ಮಾಡಿದವರು ಅಲ್ಲಿ ಸ್ನಾನ ಮಾಡಿರಲಿಕ್ಕೂ ಸಾಕು. ಏನದು ಸ್ವಾಮಿ ಪುಷ್ಕರಣಿ? ಸ್ವಾಮಿತ್ವವನ್ನು ಕೊಟ್ಟ ಪುಷ್ಕರಣಿ. ಶಂಖ ಎಂಬ ರಾಜ ತನ್ನ ರಾಜ್ಯವನ್ನು ಕಳೆದುಕೊಂಡ. ರಾಜ್ಯ ಕಳೆದುಕೊಂಡ ಶಂಖ ಎಂಬ ರಾಜ ದೇವರಿಗೆ ನೀನೇ ಗತಿ ಎಂಬುದಾಗಿ ಶರಣು ಹೋದ, ಉಪಾಸನೆ ಮಾಡಿದ, ಭಗವಂತನ ದರ್ಶನವನ್ನು ಪಡೆದುಕೊಂಡ. ದೇವರ ಅನುಗ್ರಹದಿಂದ ಅವನಿಗೆ ಕಳೆದುಕೊಂಡ ಸ್ವಾಮಿತ್ವ, ಕಳೆದುಕೊಂಡ ರಾಜ್ಯ ಮತ್ತೆ ಒದಗಿ ಬಂತು. ಅದಕ್ಕಾಗಿಯೇ ಆ ಸರೋವರದಲ್ಲಿ ಪ್ರತ್ಯಕ್ಷನಾಗಿ ಭಗವಂತ ಸ್ವಾಮಿತ್ವವನ್ನು ನೀಡಿದ ಪುಷ್ಕರಣಿಯಾದದ್ದರಿಂದ ಅದಕ್ಕೆ ಸ್ವಾಮಿ ಪುಷ್ಕರಣಿ ಎಂಬುದಾಗಿ ಹೆಸರು ಬಂತು ಅಂತ ಪುರಾಣಗಳು ಹೇಳುತ್ತವೆ. ರಾಜ್ಯವನ್ನು ಕಳೆದುಕೊಂಡವರು ರಾಜ್ಯವನ್ನೂ ಪಡೆದುಕೊಂಡಿದ್ದಾರೆ. ನಿನ್ನೆ ಕೇಳಿದರೆ ಐಶ್ವರ್ಯವನ್ನು ಕಳೆದುಕೊಂಡು ಭ್ರಷ್ಟನಾಗಿ ಮರಣ ಹೊಂದುವ ಒಬ್ಬ ವ್ಯಕ್ತಿಗೆ ಉತ್ತಮವಾದ ಆರೋಗ್ಯವನ್ನು, ತಾರುಣ್ಯವನ್ನು, ಐಶ್ವರ್ಯವನ್ನೂ ಕೊಟ್ಟು ವೃದ್ಧನನ್ನು ಮತ್ತೆ ಪುನಃ ತರುಣನನ್ನಾಗಿ, ಕುಮಾರನನ್ನಾಗಿ ಮಾಡಿದ ಭಗವಂತ ಶ್ರೀನಿವಾಸ. ಅದಕ್ಕಾಗಿಯೇ ಕುಮಾರಧಾರ ಅಂತ ಒಂದು ತೀರ್ಥ ಇದೆ. ಕೌಮಾರವನ್ನು ಅರ್ಥಾತ್ ಯೌವನವನ್ನು, ತಾರುಣ್ಯವನ್ನು ಭಗವಂತ ನೀಡಿದಂತಹ ಒಂದು ಪವಿತ್ರವಾದ ಕ್ಷೇತ್ರ. ಅಲ್ಲಿರುವ ಆ ತೀರ್ಥಕ್ಕೆ ಕುಮಾರಧಾರ ಅಂತ ಹೆಸರು. ಈ ಎಲ್ಲ ಇತಿಹಾಸಗಳನ್ನು ಯಾಕೆ ದಾಖಲು ಮಾಡಿದ್ದಾರೆ ವೇದವ್ಯಾಸದೇವರು ಪುರಾಣಗಳಲ್ಲಿ? ಜಗತ್ತಿಗೆ ಒಂದು ಭರವಸೆಯನ್ನು ಕೊಡುವುದಕ್ಕೆ. ನಮೇ ಭಕ್ತ ಪ್ರಣಶ್ಯತಿ, ದೇವರಲ್ಲಿ ಭಕ್ತಿಯನ್ನು ಮಾಡಿದವರಿಗೆ ವಿನಾಶ ಇಲ್ಲ, ಅವನತಿ ಇಲ್ಲ. ಪ್ರಾಮಾಣಿಕವಾದ ಪ್ರಯತ್ನ ಇರಬೇಕು, ಉಪಾಸನೆಯನ್ನು ಮಾಡಬೇಕು, ಶ್ರದ್ಧೆಯಿಂದ ದೇವರ ಸೇವೆಯನ್ನು ಮಾಡಬೇಕು, ದೇವರ ರಕ್ಷಣೆ ಮಾಡ್ತಾನೆ. ಆ ಭರವಸೆಯಿಂದ ಮುಂದೆ ಸಾಗುವುದು ಬಿಟ್ಟು ಏನೋ ಒಂದು ಕೆಲಸ ಮಾಡಲಿಕ್ಕೆ ಹೋದ, ಆಗಲಿಲ್ಲ, ಸರಿ ಕೆಲಸವನ್ನೇ ಬಿಡುವವರು ಕೆಲವರು. ಎಷ್ಟೋ ವಾಸಿ ಕೆಲಸ ಬಿಟ್ಟು ಸುಮ್ಮನೆ ಮನೆಯಲ್ಲಿ ಕುಳಿತರೆ ನಾನಿದ್ದೇನು ಪ್ರಯೋಜನ ಅಂತ ದೇಹವನ್ನೇ ಕಳೆದುಕೊಳ್ಳುವಂತಹ ಮಹಾ ಮೌಢ್ಯ ಇರುವವರು ಕೆಲವರು. ಎಂತಹ ಮೌಢ್ಯ ಅದು! ಎಷ್ಟು ಅಪರೂಪದ ದೇಹ, ಇಂತಹ ಸಾಧನ ಶರೀರ ಎಷ್ಟೋ ಕೋಟಿ ಜನ್ಮಗಳ ಪುಣ್ಯದಿಂದ ನಮಗೆ ಲಭಿಸಿದ್ದು. ತತ್ರಾಪಿ ಜನ್ಮ ಶತಕೋಟಿಷು ಮಾನವತ್ವ, ಎಷ್ಟೋ ಕೋಟಿ ಕೋಟಿ ಜನ್ಮಗಳ ನಂತರ 84 ಲಕ್ಷ ಯೋನಿಗಳು ಅಂತ ಪ್ರಸಿದ್ಧವಾದದ್ದುಂಟು. ಆದರೆ ಒಂದೊಂದು ಯೋನಿಗಳಲ್ಲಿ ಎಷ್ಟು ಬಾರಿ ಹುಟ್ಟು ಬರ್ತಾನೆ ಯಾರಿಗೆ ಗೊತ್ತು? ಕತ್ತೆಯಾಗಿ ಎಷ್ಟು ಬಾರಿ, ಹಂದಿಯಾಗಿ, ನಾಯಿಯಾಗಿ, ಕೋಳಿಯಾಗಿ, ಗುಬ್ಬಿಯಾಗಿ, ನೊಣ ಆಗಿ, ಯಾವ ಯಾವ ಯೋನಿಗಳಲ್ಲಿ ಎಷ್ಟು ಬಾರಿ ಇವನು ಜನಿಸಿ ಬರ್ತಾನೆ, ಅವನವನ ಕರ್ಮಗಳೇ ಅದಕ್ಕೆ ಸಾಕ್ಷಿ. ಹೇಳುವುದಕ್ಕೆ ಸಾಧ್ಯ ಇಲ್ಲ, ದೇವಗುಹ್ಯ ಅದು. ಹೀಗಾಗಿ ದೇವರು ಶಾಸ್ತ್ರದಲ್ಲಿ ಹೇಳಿದಂತೆ ನಾವು ತಿಳಿಯುವುದಾದರೆ ತತ್ರಾಪಿ ಜನ್ಮ ಶತಕೋಟಿಷು ಮಾನವತ್ವ, ನೂರಾರು ಕೋಟಿ ಜನ್ಮಗಳು ಕಳೆದಾಗ ಈ ಮಾನವ ಶರೀರ ನಮಗೆ ಬಂದಿರತ್ತೆ. ಅಂತಹ ಮಾನವ ಶರೀರದಿಂದ ಅತ್ಯದ್ಭುತವಾದ ಸಾಧನೆಯನ್ನು ಮಾಡಿ ಅನಂತ ಕಾಲದ ಸುಖವನ್ನು ಪಡೆಯುವುದಕ್ಕೆ ಸಾಧ್ಯತೆ ಇದೆ ಇದೇ ಶರೀರದಲ್ಲಿ. ಆ ಶರೀರದ ಒಂದೊಂದು ಅಂಗಗಳ ಮಹತ್ವವೂ ಬಹಳ ಇದೆ. ಅದನ್ನು ತಿಳಿದುಕೊಂಡು ಅದರ ಸದುಪಯೋಗವನ್ನು ಪಡಿಸಿಕೊಳ್ಳುವುದಕ್ಕೆ ಬಹಳಷ್ಟು ನಾವು ಒತ್ತು ಕೊಡಬೇಕು. ಒಂದೊಂದು ದಿನ ಕಳೆದಂತೆ, ಒಂದೊಂದು ಕ್ಷಣ ಕಳೆದಂತೆ ದೊಡ್ಡ ಹಾನಿಯನ್ನು ನಾವು ಮಾಡಿಕೊಳ್ತಾ ಇದ್ದೇವೆ. ಸಾ ಹಾನಿ ತನ್ಮಹಚ್ಛಿದ್ರಂ ಸಾಚಾಂಧ ಜಡಮೂಕತ. ಯಾವ ದಿನ ನಮಗೆ ಭಗವಂತನ ಸ್ಮರಣೆಯಾಗೋದಿಲ್ಲ, ಭಗವಂತನ ನಾಮಗಳ ಉಚ್ಚಾರಣೆ ಮಾಡೋದಿಲ್ಲ, ಶಾಸ್ತ್ರದಲ್ಲಿ ವಿಹಿತವಾದ ಕರ್ಮಗಳನ್ನು ನಮ್ಮ ಕೈಗಳಿಂದ ಮಾಡುವುದಿಲ್ಲ, ಅಂತಹ ದೇಹ ಇದ್ದು ವ್ಯರ್ಥ. ಕೈಯಿದ್ದರೂ ಕೈ ಇಲ್ಲದೇ ಇದ್ದಂತೆ, ಕಾಲಿದ್ದರೂ ಕಾಲಿಲ್ಲದೇ ಇದ್ದಂತೆ. ಶೌನಕರು ಶ್ರೀಮದ್ ಭಾಗವತದಲ್ಲಿ ಹೇಳುವ ಮಾತನ್ನು ಕೇಳ್ತೀವಿ. ಭಾರಃ ಪರಂ ಪಟ್ಟ ಕಿರೀಟಜುಷ್ಟಂ ಅಪ್ಯುತ್ತಮಂಗಂ ನನಮಿನ್ಮುಕುಂದಂ ಶಾವೌ ಕರೌ ನೋಕುರು ತಸ್ಸ ಪರ್ಯಾಂ ಹರೇರ್ಲಸತ್ಕಾಂಚನ ಕಂಕಣೌ ವಾ ಬರ್ಹಾಯಿತೆ ತೇ ನಯನೇ ನರಾಣಾಂ ಅಂಗಾನಿ ವಿಷ್ಣೋರ್ನ ನಿರೀಕ್ಷತೋ ಯೇ ಪಾದೌ ನೃಣಾಂ ತೌ ದ್ರುಮಜನ್ಮಭಾಜೌ ಕ್ಷೇತ್ರಾಣಿ ನಾನೌ ರಜತೋ ಹರೇರ್ಯೌ. ಬೇಕಾದಷ್ಟು ಬಂಗಾರದ ಆಭರಣಗಳನ್ನು ಕೈತುಂಬ ಹಾಕಿಕೊಂಡಿರಬಹುದು, ಉಂಗುರಗಳನ್ನು ಹಾಕಿಕೊಂಡಿರಬಹುದು, ಇನ್ನನೇಕ ಆಭರಣಗಳನ್ನು ಹೆಣ್ಣು ಮಕ್ಕಳು ಹಾಕಿಕೊಂಡಿರಬಹುದು. ಆದರೆ ಯಾವ ಕೈಗಳಿಂದ ದೇವರ ಸೇವೆಯಾಗುವುದಿಲ್ಲ ಆ ಕೈಗಳು ಹೆಣದ ಕೈಗಳು ಅಂತ ಬೈತಾರೆ. ಹೆಣದ ಕೈಗಳು ಹೇಗೆ ಅಪವಿತ್ರ, ದೇವರ ಸೇವೆ ಮಾಡದ ಬದುಕಿದ ವ್ಯಕ್ತಿಯ ಕೈಗಳಾಗಿದ್ದರೂ, ಬೇಕಾದಷ್ಟು ಚಲನವಲನಗಳಿದ್ದರೂ, ಎಲ್ಲ ಕಾರ್ಯಗಳನ್ನು ಮಾಡುವುದಕ್ಕೆ ಮಹಾ ಸಾಮರ್ಥ್ಯ ಇದ್ದರೂ, ಕೈಯೆತ್ತಿ ತೋರಿಸುವಂತಹ ಭಾರೀ ಶಕ್ತಿವಂತ ಕೈಗಳಿದ್ದರೂ ಅದು ಹೆಣದ ಕೈ ಇದ್ದಂತೆ. ಹೆಣದ ಕೈಗಳು ಹೇಗೆ ವ್ಯರ್ಥವೋ ಹಾಗೆ ಬದುಕಿದರೂ ಭಗವಂತನ ಸೇವೆಯನ್ನು ಮಾಡದೇ ಇರುವಂತಹ ಕೈಗಳು ವ್ಯರ್ಥವಾದದ್ದರಿಂದ ಹೆಣದ ಕೈ ಇದ್ದ ಹಾಗೆ. ಅದು ಹೇಗೆ ಅಪವಿತ್ರ, ಹಾಗೆ ಬೇಕಾದಷ್ಟು ಒಳ್ಳೆಯ ಕೆಲಸ ಇನ್ನಿತರ ಲೌಕಿಕ ಕಾರ್ಯಗಳನ್ನು ಮಾಡಿದರು ದೇವರ ಸೇವೆ ಮಾಡಲಿಲ್ಲ ಅಂದರೆ ಅದು ಅಷ್ಟು ಅಪವಿತ್ರ ಅನ್ನುವ ರೀತಿಯಲ್ಲಿ ವೇದವ್ಯಾಸ ದೇವರು ಭಾಗವತದ ಮೂಲಕ ತಿಳಿಸ್ತಾರೆ. ಇದನ್ನು ವೇದವ್ಯಾಸ ದೇವರೇ ಹೇಳಬೇಕಿನ್ನು ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹೀಗೆ ಯಾರಾದರೂ ಬೈದರೆ ಸುಮ್ಮನೆ ಕೊಡ್ತಾರಾ?
ಆದರೆ ನಿರ್ದಾಕ್ಷಿಣ್ಯವಾಗಿ ವೇದವ್ಯಾಸದೇವರು ಹೇಳ್ತಾರೆ, ಬರ್ಹಾಯಿತೇ ತೇ ನಯನೇ ನರಾಣಾಂ. ನವಿಲುಗೆರೆಯ ಕಣ್ಣುಗಳೆಲ್ಲ ಇರುತ್ತದೆ, ಅದರಿಂದ ನೋಡಲಿಕ್ಕಾಗುವುದಿಲ್ಲ, ಅದು ಕಣ್ಣಿನಂತೆ ಕಾಣುತ್ತಷ್ಟೇ. ಕಣ್ಣಿನಿಂದ ಮಾಡಬೇಕಾದ ಕೆಲಸ ಇಲ್ಲ ಅಂತ ಅದನ್ನು ಕಣ್ಣು ಅಂತ ನಾವು ಕರೆಯೋದಿಲ್ಲ, ಕಣ್ಣಿನಂತೆ ಇದೆ. ಹಾಗೆ ಕಣ್ಣಿನಿಂದ ಮಾಡಬೇಕಾದ ನಿಜವಾದ ಕಾರ್ಯ ಅದು ಭಗವಂತನ ದರ್ಶನ, ದೇವರ ಪ್ರತಿಮೆಯ ದರ್ಶನ, ಶಾಸ್ತ್ರಗಳ ಪಂಕ್ತಿಗಳನ್ನು ನೋಡುವುದು, ಭಗವದ್ಭಕ್ತರನ್ನು ದರ್ಶನ ಮಾಡುವುದು, ಇದು ನಮ್ಮ ಕಣ್ಣಿನ ನಿಜವಾದ ಕೆಲಸ. ಆ ಕೆಲಸವನ್ನು ಮಾಡದೇ ಇದ್ದರೆ ನಮ್ಮ ಕಣ್ಣುಗಳು ನವಿಲುಗರಿಗಳ ಕಣ್ಣಿದ್ದ ಹಾಗೆ, ಮರದ ಟೊಂಗೆಗಳಿದ್ದಂತೆ ನಮ್ಮ ಕಾಲುಗಳು. ಯಾವ ಕಾಲುಗಳಿಂದ ಕ್ಷೇತ್ರ ಯಾತ್ರೆಯನ್ನು ನಾವು ಮಾಡೋದಿಲ್ಲ, ದೇವರ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡುವುದಿಲ್ಲ, ಅವುಗಳೆಲ್ಲ ಮರದ ಟೊಂಗೆಗಳಿದ್ದ ಹಾಗೆ ಅಂತ ಕೆಲವು ಸಂದರ್ಭದಲ್ಲಿ ದಾರಿಯನ್ನು ತೋರಿಸುವುದಕ್ಕೆ ಮರದ ಫಲಕವನ್ನು ಮಾಡಿ ಸೂಚಕ ಫಲಕಗಳನ್ನು ಇಟ್ಟಿರ್ತಾರೆ. ಹಾಗೆ ನಮ್ಮ ಕೈ ಕಾಲುಗಳೆಲ್ಲ ವ್ಯರ್ಥವಾದವುಗಳು, ಅವುಗಳು ಮಾರ್ಗವನ್ನಾದರೂ ಸೂಚನೆ ಮಾಡ್ತವೆ. ಯಾವ ಕೆಲಸಕ್ಕೂ ಬರದೇ ಇರುವಂತಹ ಒಣಗಿದ ಮೋಟ ಮರದ ಟೊಂಗೆಗಳು ಕಳಚಿಕೊಂಡು ಕೆಳಗೆ ಬಿದ್ದರೆ ಹೇಗೆಯೋ ಆ ರೀತಿಯ ಅನುಪಯುಕ್ತವಾದ, ವ್ಯರ್ಥವಾದ, ಅಪವಿತ್ರವಾದ ಕಾಲುಗಳು ಎಂಬುದಾಗಿ ನಿಂದೆ ಮಾಡಿದ್ದಾರೆ ವೇದವ್ಯಾಸದೇವರು. ಹೀಗಾಗಿ ಕಾಲುಗಳಿಂದ ಪರೋಪಕಾರ ಮಾಡುವುದಕ್ಕೆ ನಾಲ್ಕು ಜನರ ಮನೆಗಳಿಗೆ ತಿರುಗಿದರೆ ತಪ್ಪಿಲ್ಲ. ದೇವರ ಸೇವೆ ಎಂಬ ಭಾವನೆಯಿಂದ ಪರೋಪಕಾರವನ್ನು ಮಾಡಬೇಕು. ಶಾಸ್ತ್ರದಲ್ಲಿ ಯಾವುದನ್ನು ಯಾವ ವ್ಯಕ್ತಿಗೆ ವಿಧಾನ ಮಾಡಿದ್ದಾರೆ ಅದನ್ನು ಅತ್ಯಂತ ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಮಾಡುವುದಕ್ಕೆ ಪ್ರಯತ್ನ ಮಾಡಬೇಕು. ಅಲ್ಲಿಯೇ ಭಗವಂತನ ಅನುಗ್ರಹವನ್ನು ಪಡೆದುಕೊಳ್ಳುವುದಕ್ಕೆ ಸಾಧ್ಯ ಇದೆ. ಈ ಮಾತನ್ನು ನಾವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಇದರ ಅರ್ಥ ದೇವಸ್ಥಾನಗಳಿಗೆ, ಕೃಷ್ಣನ ದರ್ಶನಕ್ಕೆ, ವೆಂಕಪ್ಪನ ದರ್ಶನಕ್ಕೆ, ರಾಮದೇವರ, ವಿಠ್ಠಲನ, ನರಸಿಂಹನ ದರ್ಶನಕ್ಕೆ ನಾವು ಹೋಗುವುದು ಬೇಕಿಲ್ಲ, ಹೀಗೆ ಅಭಿಪ್ರಾಯವಲ್ಲ. ಮಾಡಬೇಕಾದ ಭಗವಂತನ ಸೇವೆ, ಪೂಜೆ, ದರ್ಶನ, ಪ್ರದಕ್ಷಿಣೆ, ನಮಸ್ಕಾರ ಇವುಗಳನ್ನು ಮಾಡಲೇಬೇಕು. ಭಗವಂತನ ಅಸ್ತಿತ್ವವನ್ನು ಆಗಾಗ ನಮ್ಮ ಮನಸ್ಸಿನಲ್ಲಿ ಎಚ್ಚರ ಆಗುವಂತೆ ಮಾಡಿ ವಿಶೇಷವಾಗಿ ಶ್ರದ್ಧಾಭಕ್ತಿಗಳ ಅಭಿವೃದ್ಧಿಯನ್ನು ತಂದುಕೊಡುವುದಕ್ಕೆ ಈ ಎಲ್ಲ ಮಾಧ್ಯಮಗಳು ಅತ್ಯಂತ ಅನಿವಾರ್ಯ. ಆದರೆ ಇದೇ ಮಾಧ್ಯಮದಲ್ಲಿ ಯಾವಾಗಲೂ ನಾವಿರಲಿಕ್ಕಾಗದೇ ಇದ್ದರೆ ಸಾಧನೆಯಿಂದ ಮಾತ್ರ ವಂಚಿತರಾಗಬಾರದು. ಇದನ್ನು ನಮ್ಮ ಜೀವನದಲ್ಲಿ ನಾವು ರೂಢಿಸಿಕೊಳ್ಳುವುದಕ್ಕೆ ಪ್ರಯತ್ನ ಮಾಡಬೇಕು. ಯಾರೇ ಇರಬಹುದು, ಯಾವುದೇ ಕೆಲಸ ಮಾಡ್ತಾ ಇರಬಹುದು. ಒಬ್ಬ ಸಣ್ಣ ವಾಚ್ಮನ್ ಕೆಲಸ, ಗೇಟ್ ಕೀಪರ್, ಯಾರು ಬರಬೇಕು ಯಾರು ಬರಬಾರದು ಸರಿಯಾಗಿ ವ್ಯವಸ್ಥೆಯನ್ನು ಮಾಡುವುದಕ್ಕೆ ಅವನನ್ನು ಒಂದು ಕಡೆಗೆ ನಿಲ್ಲಿಸಿದ್ದಾರೆ. ಅವನ ಕೆಲಸ ಗೇಟ್ ಕೀಪರ್ ಅಷ್ಟೇ, ಬರೋ ಹೋಗೋ ವ್ಯಕ್ತಿಗಳನ್ನು ನೋಡ್ತಾ ಇರಬೇಕು. ಅದೊಂದು ಅವನ ವೃತ್ತಿ, ಅದರಿಂದ ಅವನಿಗೆ ಹಣ ಸಿಗತ್ತೆ, ಹೊಟ್ಟೆ ತುಂಬುತ್ತದೆ. ಆದರೆ ಹೊಟ್ಟೆ ತುಂಬುವುದಕ್ಕೆ ಮಾತ್ರ ಈ ವೃತ್ತಿಯನ್ನು ಮಾಡಿಕೊಳ್ಳುವ ಅನಿವಾರ್ಯತೆ ಏನಿಲ್ಲ. ಹೊಟ್ಟೆ ತುಂಬಿಕೊಳ್ಳುವುದಕ್ಕೆ ಆ ವೃತ್ತಿ ಬೇಕು, ಮಾಡಲಿ. ಆದರೆ ಅಲ್ಲಿಯೂ ಭಗವಂತನ ಉಪಾಸನೆ ಮಾಡುವುದಕ್ಕೆ ಸಾಧ್ಯ ಇದೆ, ಅಲ್ಲಿಯೂ ಭಗವಂತನ ಚಿಂತನೆ ಮಾಡುವುದಕ್ಕೆ ಸಾಧ್ಯ ಇದೆ. ಹರಿನಾಮ ಸ್ಮರಣೆಯನ್ನು ಮಾಡುವುದಕ್ಕಂತೂ ಯಾವ ದೇಶ ಕಾಲಗಳ ನಿರ್ಬಂಧವೂ ಇಲ್ಲ.
ವಿಧಾನ ಪಾರಿಜಾತ ಎಂಬ ಧರ್ಮಶಾಸ್ತ್ರದ ಗ್ರಂಥದಲ್ಲಿ ಬಹಳ ಅಪೂರ್ವವಾದ ಮಾತನ್ನು ಹೇಳ್ತಾರೆ. ಕೆಲವು ಧರ್ಮಸೂತ್ರಗಳಲ್ಲಿ, ಬೋಧಾಯನ ಧರ್ಮಸೂತ್ರ ಮೊದಲಾದ ಗ್ರಂಥಗಳಲ್ಲಿ ಮೈಲಿಗೆ ಇದ್ದಾಗ ದೇವತೆಗಳ ಸ್ಮರಣೆಯನ್ನೂ ಮಾಡಬಾರದು ಅನ್ನುವ ರೀತಿಯಲ್ಲಿ ಮಾತುಗಳುಂಟು. ದೇವತೆಗಳ ಸ್ಮರಣೆಯನ್ನೂ ಮಾಡಬಾರದು, ನಾಮೋಚ್ಚಾರಣೆಯನ್ನು ಮಾಡಬಾರದು, ಶುದ್ಧರಾದ ಮೇಲೆ ಮಾಡಬೇಕು ಅಂತ. ವಿಧಾನ ಪಾರಿಜಾತಕಾರರು ಅನೇಕ ಪ್ರಮಾಣವಚನಗಳ ಉದಾಹರಣೆಯನ್ನು ಮಾಡಿ ಸಾಧನೆ ಮಾಡಿ ತೋರಿಸಿದ್ದುಂಟು. ನಿಜ, ಇದು ಇತರ ದೇವತೆಗಳ ವಿಷಯದಲ್ಲಿ, ನಮ್ಮಪ್ಪ ಭಗವಂತನ ವಿಷಯದಲ್ಲಿ, ಶ್ರೀಕೃಷ್ಣನ ವಿಷಯದಲ್ಲಿ ಮಾತ್ರ ಮಂತ್ರಪಠನ, ಜಪ, ಪಾರಾಯಣಗಳನ್ನು ಮಾಡುವುದಕ್ಕೆ ಶುದ್ಧಿ ಅವಶ್ಯವಾಗಬೇಕು. ಆದರೆ ಭಗವಂತನ ನಾಮಗಳ ಚಿಂತನವನ್ನು ಮಾಡುವುದಕ್ಕೆ ಮಾತ್ರ ಎಲ್ಲ ದೇಶದಲ್ಲಿ, ಎಲ್ಲ ಕಾಲದಲ್ಲಿ, ಎಲ್ಲ ಅವಸ್ಥೆಯಲ್ಲಿಯೂ ಅವಶ್ಯವಾಗಿ ಭಗವತ್ ತತ್ವದ ಚಿಂತನವನ್ನು ಮಾಡಬಹುದು. ಅದಕ್ಕಾಗಿಯೇ ತಸ್ಯರ್ಥೇ ಯಹ ಕ್ಷಣಃ ನೀತಃ ಉತ್ತಮ ಶ್ಲೋಕವಾರ್ತೆಯ, ಭಗವಂತನ ಚಿಂತನವಿಲ್ಲದ ಒಂದು ಕ್ಷಣವೂ ಕೂಡ ಅದು ವ್ಯರ್ಥ, ಒಂದು ಕ್ಷಣವನ್ನು ದೇವರ ಚಿಂತನವಿಲ್ಲದೆ ಕಳೆಯಬಾರದು ಅಂತ ಭಾಗವತ ಆದೇಶವನ್ನು ನೀಡುತ್ತದೆ. ಆ ಹಿನ್ನೆಲೆಯಲ್ಲಿ ಇನ್ನೂ ಅನೇಕ ಪುರಾಣ ವಚನಗಳ ಹಿನ್ನೆಲೆಯಲ್ಲಿ ಸದಾಕಾಲದಲ್ಲಿ ಭಗವಂತನ ಚಿಂತನವನ್ನು ಮಾಡಿ, ಅನುಸಂಧಾನವನ್ನು ಮಾಡಿ ಅಂತ ಧರ್ಮಶಾಸ್ತ್ರಕಾರರು ತಿಳಿಸ್ತಾರೆ. ಶ್ರೀಮದಾಚಾರ್ಯರು ಅದನ್ನು ಘಂಟಾಘೋಷವಾಗಿ ಕೃಷ್ಣಾಮೃತ ಮಹಾರ್ಣವದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಸ್ಮರ್ತವ್ಯ ಸತತಂ ವಿಷ್ಣು ವಿಸ್ಮರ್ತವ್ಯೋ ನ ಜಾತುಚಿತ ಸರ್ವೇ ವಿಧಿ ನಿಷೇಧ ಸ್ಯುಹು ಏತಯೋರೇವ ಕಿಂಕರ. ಉದಾಹರಣೆಗೆ ಹೇಳ್ತೇನೆ, ಶ್ರೀಕೃಷ್ಣ ಮಠದಲ್ಲಿ ಕೃಷ್ಣನ ದರ್ಶನಕ್ಕೆ ಅಂತ ಸಾಲು ಸಾಲಾಗಿ ಎಷ್ಟೆಷ್ಟೋ ದೂರದಿಂದ ಬರುವಂತಹ ಭಕ್ತರು, ಆ ಭಕ್ತರಿಗೆ ದರ್ಶನ ಮಾಡಿಸುವುದಕ್ಕೆ ಅಂತ ವ್ಯವಸ್ಥಾಪಕರು, ಸಿಬ್ಬಂದಿಗಳೆಲ್ಲ ನಿಂತಿರ್ತಾರೆ. ಎಂತಹ ದೊಡ್ಡ ಸಾಧನೆಗೆ ಅವಕಾಶ ನೋಡಿ. ಬಂದವರೆಲ್ಲ ಯಾಕೆ ಬಂದಿದ್ದಾರೆ? ಶ್ರೀಕೃಷ್ಣ ಪರಮಾತ್ಮನ ದರ್ಶನಕ್ಕೆ ಬಂದಿದ್ದಾರೆ. ಅವ್ಯವಸ್ಥೆಯಾಗಿ ಒಬ್ಬರ ಮೇಲೆ ಒಬ್ಬರು ಬಿದ್ದು ಕೈಕಾಲು ಮುರಿದುಕೊಂಡು ಗಲಾಟೆಯಾಗಿ ಭಕ್ತಿ ಬರದೆ ಜಗಳ ಮಾಡಿ ಹೋದರೆ ಕೃಷ್ಣನ ದರ್ಶನ ಸರಿಯಾಗಿ ಆಗುವುದಿಲ್ಲ. ತಾನು ಬರುವಾಗ ಗುದ್ದಾಡುವಾಗ ಯಾರ ಜೊತೆಗೆ ಜಗಳ ಆಡಿದ್ರೋ ಅವರ ಮೇಲಿನ ಸಿಟ್ಟಿನೊಳಗೆ ಬರ್ತಾನೆ, ಬರುವುದರೊಳಗೆ ಇಲ್ಲಿದ್ದವರು ಮುಂದೆ ತಳ್ಳಿರ್ತಾರೆ, ಹೋಗಿಬಿಡ್ತಾನೆ. ಭಕ್ತಿಯಿಂದ ಕೃಷ್ಣನ ದರ್ಶನವಾಗಲಿಲ್ಲ. ಹಾಗಾದರೆ ಅಲ್ಲಿ ನಿಂತು ಮಾಡುವ ಸಿಬ್ಬಂದಿಯ ಜವಾಬ್ದಾರಿ ಏನು? ಒಬ್ಬರಿಗೂ ತೊಂದರೆಯಾಗದಂತೆ, ಗಲಾಟೆಯಾಗದಂತೆ ಚೆನ್ನಾಗಿ ದರ್ಶನ ಮಾಡಿಕೊಂಡು ಹೋಗುವ ವ್ಯವಸ್ಥೆಯನ್ನು ಪಾಪ ಅಚ್ಚುಕಟ್ಟಾಗಿ ಮಾಡ್ತಾರೆ, ಯಾರಿಗೂ ತೊಂದರೆಯಾಗದೇ ಇದ್ದ ಹಾಗೆ. ಹಾಗಾದರೆ ಅದರಿಂದ ಆದದ್ದೇನು? ಸಮಾಧಾನದಿಂದ ಎಲ್ಲರೂ ಕೃಷ್ಣನ ದರ್ಶನ ಮಾಡಿಸಿದರು. ಎಷ್ಟು ಜನ? ನೂರಾರು ಜನ, ವಿಶೇಷ ದಿನಗಳಲ್ಲಿ ಸಹಸ್ರಾರು ಜನ. ಸಹಸ್ರಾರು ಭಕ್ತರು ಮಾಡುವ ಕೃಷ್ಣನ ದರ್ಶನ, ಅನುಸಂಧಾನಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಮಾಡುವ ಕೃಷ್ಣನ ದರ್ಶನಕ್ಕೆ ನಾವು ಮಾಡುವ ಈ ಸಾಲು ವ್ಯವಸ್ಥೆ, ಕ್ಯೂ ಸಿಸ್ಟಮ್ಮು, ಇದೊಂದು ಭಗವಂತನಿಗೆ ಪ್ರೀತಿಯಾಗಲಿ ಅಂತ ಅವರು ಅರ್ಪಣೆ ಮಾಡಿದರೆ ಅವರು ಅಲ್ಲಿ ನಿಂತು ಮಾಡುವ ಸೇವೆ ಇದು ಹೊಟ್ಟೆಪಾಡಿಗಾಗಿ ಮಾಡುವ ಸೇವೆಯಲ್ಲ, ಅದೊಂದು ಶ್ರೀಕೃಷ್ಣನ ವಿಶೇಷವಾದ ಸೇವೆಯಾಗತ್ತೆ, ಉತ್ತಮವಾದ ಸಾಧನೆಯಾಗ್ತದೆ. ಆರಕ್ಷಕರಿರಬಹುದು, ಇದು ದೇವಸ್ಥಾನಕ್ಕೆ ಮಾತ್ರ ಸಂಬಂಧಪಟ್ಟಂತೆಯೂ ನಾನು ಹೇಳ್ತಾ ಇಲ್ಲ, ಬೇರೆ ಬೇರೆ ಪ್ರಸಂಗಗಳಲ್ಲಿ ತಾವು ಮಾಡಬಹುದು. ಎಲ್ಲರಿಗೂ ಹೊಟ್ಟೆ ಇದೆ, ಎಲ್ಲರಿಗೂ ಬಟ್ಟೆ ಇದೆ, ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಅಂತ ದಾಸರು ಹೇಳಿಬಿಟ್ಟಿದ್ದಾರೆ. ಆದರೆ ಕೇವಲ ಹೊಟ್ಟೆಗಾಗಿ ಕೇವಲ ಬಟ್ಟೆಗಾಗಿ ಅಲ್ಲ, ಹೊಟ್ಟೆಗಾಗಿ ಬಟ್ಟೆಗಾಗಿ ಯಾರಿದ್ದಾನಲ್ಲ ಅವನಿಗಾಗಿ ಅನ್ನುವ ಒಂದು ಅನುಸಂಧಾನವೂ ನಮಗೆ ಜೊತೆಗಿದ್ದರೆ ಅದು ದೊಡ್ಡ ಸಾಧನೆಯಾಗ್ತದೆ. ಎಲ್ಲರ ಹೊಟ್ಟೆಗಾಗಿಯೇ ಇದ್ದವ, ಎಲ್ಲರಿಗೆ ಬಟ್ಟೆ ಕೊಡುವುದಕ್ಕಾಗಿಯೇ ಇದ್ದವ ಭಗವಂತ ಇದ್ದಾನಲ್ಲ, ಎಲ್ಲರ ಹೊಟ್ಟೆಗಾಗಿ ಎಲ್ಲರ ಬಟ್ಟೆಗಾಗಿ ಅವನಿಗಾಗಿ ಅವನ ಸೇವೆಗಾಗಿ ನಾವು ಈ ಕೆಲಸ ಮಾಡ್ತೇವೆ ಎನ್ನುವ ಒಂದೇ ಒಂದು ಚಿಂತನೆ ಸಾಕು, ಮಾಡುವಂತಹ ಎಲ್ಲ ಕರ್ಮಗಳು ಕೂಡ ಸಾಧನೆಯಾಗ್ತದೆ. ಹೊಡೆದಾಟ, ಬಡದಾಟ, ಗಲಾಟೆ ಆಗಬಾರದು, ಚೆನ್ನಾಗಿ ವ್ಯವಸ್ಥೆಯನ್ನು ಕಾಪಾಡಬೇಕು, ಇದು ಆರಕ್ಷಕರ ಕೆಲಸ ಅಲ್ವಾ? ಹಾಗಾದರೆ ಇದೊಂದು ಭಗವಂತನ ಸೇವೆ. ಎಲ್ಲರೂ ನಗನಗತ ಪ್ರೇಮದಿಂದ ಸಂತೋಷದಿಂದ ಇರಬೇಕು, ಜಗಳ ಆಗಬಾರದು, ಕಳ್ಳತನ ಆಗಬಾರದು, ಸಮಾಧಾನದಿಂದ ಎಲ್ಲರೂ ಇರಬೇಕು ಅಂತನ್ನುವ ಒಂದು ರೀತಿಯಲ್ಲಿ ನಾನು ಮಾಡುವ ಪ್ರಯತ್ನ ಇದೊಂದು ದೇವರ ಸೇವೆ. ಯಾಕಂದರೆ ದೇವರ ಆಜ್ಞೆಯನ್ನು ಪಾಲನೆ ಮಾಡುವುದೇ ದೇವರ ಸೇವೆ ಅಲ್ಲ. ಕಳ್ಳತನ ಮಾಡಬಾರದು, ಇದು ದೇವರ ಆಜ್ಞೆ ತಾನೆ. ಅಸ್ತೇಯ, ಅಹಿಂಸೆ, ಇವೆಲ್ಲ ಭಗವಂತನ ಆಜ್ಞೆ. ಹಾಗಾದರೆ ಹಿಂಸೆ ಆಗಬಾರದು, ಕಳ್ಳತನ ಆಗಬಾರದು, ಮೋಸ, ವಂಚನೆ, ಅತ್ಯಾಚಾರ, ಭ್ರಷ್ಟಾಚಾರಗಳೆಲ್ಲ ನಡೆಯಬಾರದು ಅನ್ನುವುದಕ್ಕಾಗಿ ಕಟಿಬದ್ಧರಾಗಿ ನಿಂತು ಮಾಡುವಂತಹ ಏನು ಆರಕ್ಷಕರಿದ್ದಾರೆ, ತಾವು ಮಾಡುವ ಸೇವೆಯನ್ನು ದೇವರಿಗೆ ಅರ್ಪಣೆ ಮಾಡಿದರೆ ಸಂಬಳ ಸರ್ಕಾರ ಕೊಡುತ್ತೆ, ಸರ್ವಕಾರನಾದ ಸರ್ವಕರ್ತೃವಾದ ಭಗವಂತ ಅವರಿಗೆ ಪುಣ್ಯವನ್ನೂ ಕೊಡ್ತಾನೆ. ಯಾವುದೇ ಕೆಲಸ ಇರ್ಬೋದು. ಹೀಗೆ ಕಸಗುಡಿಸುವ ವ್ಯಕ್ತಿಯನ್ನು ಆರಂಭ ಮಾಡಿಕೊಂಡು, ಕಸಗುಡಿಸುವುದು ತನಗೆ ಸಂಬಳ ಬರುತ್ತೆ, ಮುಗಿದು ಹೋಯಿತು ಅಲ್ಲ. ಒಬ್ಬ ಮನೆಯ ಕಸಗುಡಿಸುವ ವ್ಯಕ್ತಿಯಾಗಿರಬಹುದು, ಒಂದು ಮನೆಯಲ್ಲಿ ಪಾತ್ರೆ ತಿಕ್ಕುವ ಕೆಲಸ ಮಾಡ್ತಾ ಇರಬಹುದು. ಅಂತರ್ಯಾಮಿಯಾದ ಭಗವಂತ ಎಲ್ಲರೊಳಗಿದ್ದು ಊಟ ಮಾಡುವವ ದೇವರು. ಇಡೀ ಜಗತ್ತು ಭಗವಂತನ ಮನೆ. ನಾನು ರಸ್ತೆ ಕಸ ಹುಡುಗಿದರೂ ಸರಿ, ಯಾವುದೋ ಒಬ್ಬ ಶ್ರೀಮಂತನ ಮನೆಯ ಕಸ ಹುಡುಗಿದರೂ ಸರಿ, ಪಾತ್ರೆ ತಿಕ್ಕಿದರೂ ಸರಿ, ಅದು ಅಂತರ್ಯಾಮಿಯಾದ ಭಗವಂತನ ಸೇವೆ. ಪರಮಾತ್ಮನ ರಥೋತ್ಸವ ಬರುತ್ತೆ ಅಂದರೆ ಮುಂದೆ ಸ್ವಚ್ಛ ಮಾಡಿ ಚೆನ್ನಾಗಿ ಥಳಿ ಹೊಡೆದು ರಂಗವಲ್ಲಿ ಹಾಕಿ ತೋರಣ ಕಟ್ಟಿ ಅಲಂಕಾರ ಮಾಡ್ತಾರೋ ಇಲ್ವೋ, ಅದು ಪುಣ್ಯದ ಕೆಲಸ ಅಂತ ತಾನೇ ಮಾಡೋದು. ಜಗತ್ತಿನಲ್ಲಿ ಓಡಾಡುವ ಪ್ರತಿಯೊಬ್ಬ ವ್ಯಕ್ತಿಗಳೂ ಕೂಡ ಭಗವಂತನ ರಥರೇ. ಈ ದೇಹವೇ ಒಂದು ರಥ, ದೇಹದೊಳಗೆ ಭಗವಂತ ಇದ್ದಾನೆ. ಮೊನ್ನೆ ಕೇಳಿದರೆ ಎಷ್ಟು ರೂಪಗಳಿಂದ ದೇವರಿದ್ದಾನೆ ಅಂತ ಅದಕ್ಕೆ ಲೆಕ್ಕ ಇಲ್ಲ. 72,000 ರೂಪಗಳಿಂದ ಭಗವಂತ ಒಳಗೆ ಕುಳಿತಿದ್ದಾನೆ, ಬೃಹತಿ ಸಹಸ್ರ ಪ್ರತಿಪಾದ್ಯನಾಗಿ. ಅಷ್ಟೆಲ್ಲ ಬಹಳ ಗೊಂದಲ ಬೇಡ. ಅಂತರ್ಯಾಮಿಯಾದ ಬಿಂಬರೂಪಿಯಾದ ಪರಮಾತ್ಮ ಅನಂತ ಶಕ್ತಿಯಾಗಿ ಅನಂತ ಉಪಕಾರಕನಾಗಿ ಭಗವಂತ ಪ್ರತಿಯೊಬ್ಬರ ಹೃದಯ ಮಂದಿರದಲ್ಲಿ ವಿರಾಜಮಾನನಾಗಿದ್ದಾನೆ. ಯಾವುದೇ ವ್ಯಕ್ತಿ, ಗಂಡು ಹೆಣ್ಣು ಮಗು ವೃದ್ಧ ಯಾರೇ ಓಡಾಡ್ತಾರೆ ಅಂದರೆ ಅದು ರಥೋತ್ಸವ ಇದ್ದಾಗೆ. ಅಲ್ಲಿ ಎಳೆಯುವವರು ಹೊರಗೆ ಕಾಣುವುದಿಲ್ಲ, ಒಳಗೇ ಇರ್ತಾರೆ. ತತ್ವಾಭಿಮಾನಿ ದೇವತೆಗಳು ಒಳಗೇ ಇದ್ದು ರಥವನ್ನು ಎಳೀತಾ ಇರ್ತಾರೆ. ವ್ಯತ್ಯಾಸ ಇಷ್ಟೇ, ಇಲ್ಲಿ ಯಾರೋ ಎಳೀತಾರೆ, ಇಲ್ಲಿ ಎಳೆಯುವವರು ದೇವತೆಗಳು. ಸ್ವತಃ ಭಗವಂತ ತಾನೇ ಎಳೀತಾನೆ.
ಭಗವಂತನೇ, ಲಕ್ಷ್ಮೀದೇವಿಯೇ, ವಾಯುದೇವರೇ, ತತ್ವಾಭಿಮಾನಿ ದೇವತೆಗಳೇ ಎಳೆಯುವ ರಥ, ಒಳಗೆ ಕುಳಿತವರು ಆ ಮಹನೀಯರೇ, ಎಳೆಯುವವರು ಅವರೇ. ಅಂತಹ ಸಹಸ್ರ ಸಹಸ್ರ ಜನರು ಓಡಾಡುವ ಈ ರಸ್ತೆಯಲ್ಲಿ ಕಸಗುಡಿಸಿದರೆ ರಥೋತ್ಸವಕ್ಕೆ ಸಿದ್ಧತೆ ಮಾಡಿದ ಒಂದು ಪುಣ್ಯ ನನಗೆ ಬರುತ್ತೆ ಎನ್ನುವ ಅನುಸಂಧಾನ ಇತ್ತು ಅಂದರೆ ರಸ್ತೆ ಕಸ ಹುಡುಗುವ ವ್ಯಕ್ತಿಯೂ ಕೂಡ ದೊಡ್ಡ ಸಾಧನೆ ಮಾಡಿದ. ಸಾಧನೆ ಮಾಡುವುದಕ್ಕೆ ಮಡಿಯಲ್ಲಿ ಸ್ನಾನ ಮಾಡಿ ಮಡಿಪಂಚೆಯನ್ನು ಉಟ್ಟು ಪೂಜೆಯನ್ನು ಮಾಡಿದರೆ ಮಾತ್ರ ಸಾಧನೆ ಅಂತ ಏನು ನಿಯಮ ಇಲ್ಲ. ಆ ವಿಧಿ ಯಾರಿಗುಂಟೋ ಅವರು ಅದನ್ನು ಮಾಡಬಹುದು. ಆದರೆ ಅದನ್ನು ಮಾಡದವರಿಗೆ ದೇವರ ಸೇವೆಗೆ ಅವಕಾಶ ಇಲ್ಲ ಅಂತ. ದೇವರ ಸೇವೆಗೆ ಅವಕಾಶ ಇದೆ. ಯಾಕೆ ಅನುಸಂಧಾನ ಮಾಡಬಾರದು? ಭಕ್ತಿಯಿಂದ ಮಾಡಬೇಕು, ಮನಸ್ಸಿನಲ್ಲಿ ಮಾಡಬೇಕು. ಮಾಡೋದನ್ನು ಹೇಳ್ತಾ ಹೋಗೋದೇನು ಅವಶ್ಯಕತೆ ಇಲ್ಲ. ನಾನು ಹೀಗೆ ಮಾಡ್ತಾ ಇದ್ದೇನೆ ಅಂತ ಪುಣ್ಯ ಹೋಗ್ತದೆ. ನೀವೆಷ್ಟು ವೇಗವಾಗಿ ಹೇಳ್ತೀರೋ ಅಷ್ಟು ವೇಗವಾಗಿ ಪುಣ್ಯ ಹೋಗಿಬಿಡ್ತದೆ. ಮನಸ್ಸಿನಲ್ಲಿ ಅನುಸಂಧಾನ ಮಾಡಬೇಕು. ಇದು ಒಂದು ಉದಾಹರಣೆ ಕೊಟ್ಟೆ. ಕಸ ಹುಡುಗಿಸುವವರಿಗೆ ಕಸ ಹುಡುಗಬಹುದು, ಪಾತ್ರೆ ತಿಕ್ಕುವವರಿರ್ಬೋದು, ಇನ್ಯಾವುದೇ ಕೆಲಸ ಮಾಡುವವರಿರ್ಬೋದು, ಮೀನುಗಾರರಿರ್ಬೋದು. ಮೀನುಗಳನ್ನು ಇದೀಗ ಹೇಳಿದರೆ ಸಮುದ್ರದಲ್ಲಿ ಹೋಗಿ ಮೀನುಗಳನ್ನು ತೆಗೆದುಕೊಂಡು ಬರುವುದು ಅವರದೇ ಆದ ಒಂದು ವೃತ್ತಿ, ಪರಂಪರೆಯಿಂದ ಬಂದದ್ದು. ಸರಿ, ಭಗವಂತ ಆ ಮೀನುಗಳ ಸೃಷ್ಟಿಯನ್ನು ಮಾಡಿದ, ದೇವರು ಆ ಸೃಷ್ಟಿಯನ್ನು ಮಾಡಿದ ಅಂತ ಅವುಗಳ ಮೇಲೆ ನಮ್ಮ ಜೀವನ ನಡೆದದ್ದು ಉಂಟಲ್ಲ. ಭಗವಂತನ ಕಾರುಣ್ಯ ಎಷ್ಟು ದೊಡ್ಡದು. ಹಣ ತೆಗೆದುಕೊಳ್ಳುವವರು ನಾವು, ಅದರಿಂದ ಹೊಟ್ಟೆ ಬಟ್ಟೆ ನಡೆಯೋದು ನಮ್ಮದು, ನಮ್ಮ ಉಪಜೀವನಕ್ಕಿದೊಂದು ದಾರಿ. ಆದರೆ ಮೀನುಗಳನ್ನು ಹುಟ್ಟಿಸಿದವರು ನಾವಲ್ಲ, ಹುಟ್ಟಿಸಿದವನು ದೇವರು. ತಾನು ಹುಟ್ಟಿಸಿದ ಹೇಗೆ ಹುಟ್ಟುತ್ತವೆ? ಎಷ್ಟು ವಿಚಿತ್ರವಾದ ಸೃಷ್ಟಿಯನ್ನು ದೇವರು ಮಾಡಿದ್ದಾನೆ ಜಗತ್ತಿನಲ್ಲಿ. ಬಹುಚಿತ್ರ ಜಗತ್ ಬಹುಧಾ ಕಾರಣಾತ್ ಪರಶಕ್ತಿರನಂತ ಗುಣಪರಮಃ. ದೇವರ ಅನಂತ ಗುಣಗಳನ್ನು, ಪರಶಕ್ತಿಯನ್ನು ಚಿಂತನೆ ಮಾಡುವುದಕ್ಕೆ ವಿವಿಧ ವಿಶ್ವವನ್ನು ನೋಡುವುದು ಬೇಡ, ಮೀನುಗಳ ವೈವಿಧ್ಯವನ್ನೇ ನೋಡಿದರೆ ಸಾಕು, ದೇವರ ಪರಶಕ್ತಿ ಗೊತ್ತಾಗ್ತದೆ. ಎಷ್ಟು ವೈವಿಧ್ಯ, ಬಣ್ಣ ಬಣ್ಣದ ಮೀನುಗಳು, ಹೊಳಪಿನ ಮೀನುಗಳು, ಆಕರ್ಷಕವಾದ ಮೀನುಗಳು. ಯಾವ ನೀರಿನಲ್ಲಿ ಒಂದು ಕ್ಷಣ ಮುಳುಗಿ ಇರಲಿಕ್ಕೆ ಸಾಧ್ಯವಿಲ್ಲ ಬೇರೆಯವರಿಗೆ, ಅಂತಹ ನೀರೇ ಅದರ ಜೀವ. ನೀರಿನಲ್ಲಿಯೇ ಬದುಕಬೇಕು, ನೀರಿನಿಂದ ಹೊರಗೆ ಬಂದರೆ ಸಾಧ್ಯ ಇಲ್ಲ ಅನ್ನುವ ರೀತಿಯಲ್ಲಿ ಆ ಮೀನುಗಳನ್ನು ಅಲ್ಲಿ ಸೃಷ್ಟಿ ಮಾಡಿದ ಭಗವಂತ, ಅವನ ಕಾರುಣ್ಯ ಎಷ್ಟು ದೊಡ್ಡದು. ಅಲ್ಲಿ ಭಗವಂತನ ಚಿಂತನೆ ಮಾಡಬಹುದು. ದೇವರು ನಮ್ಮ ಹೊಟ್ಟೆಗಾಗಿ ವೃತ್ತಿಯನ್ನು ಕಲ್ಪಿಸುವುದಕ್ಕಾಗಿ ಈ ಒಂದು ದಾರಿಯನ್ನು ತೋರಿಸಿಕೊಟ್ಟ ಅಂತ ಅಲ್ಲಿಗೆ ಚಿಂತನೆ ಮಾಡಬಹುದು. ದೋಣಿಯನ್ನು ಹಾಕಿ ನದಿ ದಾಟಿಸುವವರಾಗಿರ್ಬೋದು, ಅಂಬಿಗರಾಗಿರ್ಬೋದು, ಕಟ್ಟಿಗೆ ಬಡಿಯೋ ಕೆಲಸ ಇರ್ಬೋದು, ಯಾವುದೇ ಕೆಲಸ ಇರ್ಬೋದು, ಚರ್ಮದ ಕೆಲಸ ಮಾಡುವ ವ್ಯಕ್ತಿಯಾಗಿರ್ಬೋದು, ಚಪ್ಪಲಿ ಮಾಡುವವನಾಗಿರ್ಬೋದು. ಏನು ಬಹಳ ಕೀಳು ಚಪ್ಪಲಿ ಮಾಡುವ ಕೆಲಸ, ಏನೋ ಹಣೆ ಬರ ಮತ್ತು ಹೊಟ್ಟೆ ನಡಿಬೇಕಲ್ಲಪ್ಪ, ನಮ್ಮ ಮೊದಲಿನಿಂದ ಮಾಡ್ತಾ ಬಂದಿದ್ದಾರೆ, ಇದೇ ಕೆಲಸ ಮಾಡಬೇಕು, ಹೇಗೋ ನಡೆಸ್ಕೊಂಡು. ಅಲ್ಲ, ಯಾಕೆ ಹೊಟ್ಟೆಗಾಗಿ ಇರಲಿ, ಹೊಟ್ಟೆಗಾಗಿ ಮಾಡುವುದರ ಜೊತೆಗೆ ಇದೀಗ ಹೇಳಿದ ಹಾಗೆ ದೇಹ ಇದು ಭಗವಂತನ ರಥ ಅಂತಾದರೆ ಆ ಭಗವಂತನ ಒಂದು ಮಂದಿರಕ್ಕೆ, ಭಗವಂತನ ರಥಕ್ಕೆ ಚಪ್ಪಲಿ ಇದೊಂದು ಪೀಠ ಇದ್ದಂತೆ. ದೇವರ ರಥಕ್ಕೆ ನಾನೊಂದು ಪೀಠವನ್ನು ಮಾಡಿಸ್ತಾ ಇದ್ದೇನೆ ಅನ್ನುವ ಅನುಸಂಧಾನ ಮಾಡಿದರೆ ಯಾಕೆ ಪುಣ್ಯ ಬರುವುದಿಲ್ಲ? ಅವನು ಹಾಕಿಕೊಳ್ಳುವವನಿ, ಅವನ ಮಹಾದುಷ್ಟಾನಿ, ಅವ್ರು ಯಾರ್ಯಾರು ಹಾಕ್ಕೊಳ್ತಾರೋ ಅದೆಲ್ಲ ತಲೆ ಕೆಡಿಸಿಕೊಳ್ಬೇಕಾದದ್ದಿಲ್ಲ. ಪ್ರತಿಯೊಬ್ಬರ ದೇಹದೊಳಗೆ ವಾಯುದೇವರಂತೂ ಇದ್ದಾರೋ, ತತ್ವಾಭಿಮಾನಿ ದೇವತೆಗಳಿದ್ದಾರೋ, ಸಾಕ್ಷಾತ್ ಲಕ್ಷ್ಮೀನಾರಾಯಣರಿದ್ದಾರಲ್ವ, ಆ ಭಗವಂತನಂತೂ ವಾಯುದೇವರು ತತ್ವಾಭಿಮಾನಿ ದೇವತೆಗಳಂತಲೂ ಆರಾಧ್ಯರು ಪೂಜ್ಯರು. ಅಲ್ಲಿರುವ ಜೀವ ಉತ್ತಮನಾಗಿದ್ದರೆ ಸರಿ, ಸದೇಹಮಾನಿ ಹರಯೇ. ಒಳಗಿದ್ದ ಜೀವ ಉತ್ತಮ ಅಲ್ಲ, ದುರ್ಜೀವ ಇದ್ದ ಅಂದರೆ ಪ್ರಣಮೇತ್ ಕೇವಲಾಯವ. ಮಾಡಿದ ಚಪ್ಪಲಿ ಯಾರು ಹಾಕೊಳ್ತಾರೋ ಗೊತ್ತಿಲ್ಲ, ಒಬ್ಬ ಉತ್ತಮ ಸಾಧಕ, ಭಗವದ್ಭಕ್ತ, ಸಜ್ಜನ ಹಾಕಿಕೊಳ್ಳಬಹುದು. ಆಗ ದೇಹಮಾನಿಯಾದ ಜೀವ, ಒಳಗಿರುವಂತಹ ದೇವತೆಗಳು ಎಲ್ಲರಿಗೂ ಈ ಸೇವೆ ಅರ್ಪಿತ ಅಂತನ್ನಿ. ಇಲ್ಲ, ಆ ಜೀವ ದುಷ್ಟ, ದ್ರೋಹಿ, ಧರ್ಮ ಬಿಟ್ಟವ, ಭಗವಂತನನ್ನು ದ್ವೇಷ ಮಾಡ್ತಾನೆ, ಅಂಥವನಿಗೆ ಸೇವೆ ಮಾಡಬೇಕು ಅಂತ ಶಾಸ್ತ್ರದಲ್ಲೇ ಹೇಳಿಲ್ಲ. ಆದರೆ ಅವನನ್ನು ತಲೆಯಲ್ಲಿ ಇಟ್ಟುಕೊಳ್ಳುವುದಿಲ್ಲ. ಈ ಮಾಡಿದ ಚಪ್ಪಲಿ ಯಾರಿಗೆ ಹೋಗುತ್ತೆ, ಯಾರಿಗೆ ಗೊತ್ತು. ಆದರೆ ಒಳಗಿರುವಂತಹ ದೇವತೆಗಳು, ವಾಯುದೇವರು, ಭಗವಂತ ಸರ್ವೋತ್ತಮ ಸರ್ವಶಕ್ತ, ಆ ಪರಮಾತ್ಮ ಅಂತರ್ಯಾಮಿಯಾಗಿದ್ದು ಈ ಚಪ್ಪಲಿಗಳನ್ನು ಹಾಕಿಕೊಳ್ತಾನೆ ಅಂತ ಚಪ್ಪಲಿ ಹೊಲೆಯುವವನೋ ಅದನ್ನು ಮಾಡುವ ಒಬ್ಬ ವ್ಯಕ್ತಿ ಚಮ್ಮಾರ, ಅವನು ಕೂಡ ಆ ಅನುಸಂಧಾನದಿಂದ ಮಾಡಿದರೆ ಅದು ಒಂದು ಭಗವಂತನ ಪೂಜೆ ಆಗತ್ತೆ. ಕಬ್ಬಿಣದ ಕೆಲಸ ಮಾಡ್ತಾ ಇರ್ಬೋದು, ಮಣ್ಣಿನ ಕೆಲಸ ಮಾಡುವ ವ್ಯಕ್ತಿ ಆಗಿರ್ಬೋದು, ಯಾರೇ ನೀರು ಕುಡಿಯಲಿ, ಅಂತರ್ಯಾಮಿಯಾದ ಭಗವಂತನಿಗೆ ನೀರು ಸಮರ್ಪಣೆ ಮಾಡುವುದಕ್ಕೆ ಒಂದು ಪಾತ್ರೆಯನ್ನು ನಾನು ಅರ್ಪಣೆ ಮಾಡುತ್ತೇನೆ ಅಂದರೆ, ಶ್ರೀಮಂತ ಬಂಗಾರದ ಕೊಡವನ್ನು ಮಾಡಿಸಿ ದೇವರಿಗೆ ಅರ್ಪಣೆ ಮಾಡಿದರೆ ಏನು ಪುಣ್ಯ ಬರಬೇಕೋ ತಾನೇ ಸ್ವಂತ ಖರ್ಚಿನಿಂದ ಕೃಷ್ಣಾರ್ಪಣೆ ಹೇಳಿಕೊಟ್ರೆ, ಬಡವ ತಾನು ದಾನ ಕೊಡಲಿಕ್ಕಾಗದೇ ಇದ್ದರೂ ಎರಡು ಕಾಸಿಗೆ ಮಡಿಕೆಯನ್ನು ಮಾಡಿ ಕುಂಬಾರ ಮಾರಾಟ ಮಾಡಬಹುದು. ಆದರೆ ಮಾರಾಟ ಮಾಡುವಾಗಲೂ ಕೂಡ, ಸ್ವಾಮಿ ಹೊಟ್ಟೆಗಾಗಿ ನಾನು ಮಾರಾಟ ಮಾಡ್ತಾ ಇದ್ದೇನೆ, ಆದರೆ ಈ ಗಡಿಗೆಯಲ್ಲಿ ನೀರು ಹಾಕಿ ಯಾರಾದರೂ ಕುಡಿದರೆ ಅಲ್ಲಿರುವ ಅಂತರ್ಯಾಮಿಯಾದ ನೀನು ಸಂತುಷ್ಟನಾಗುವಂಥ ಅನುಸಂಧಾನದಿಂದ ಕುಂಬಾರ ಅದನ್ನು ಕೊಟ್ಟರೆ, ಬಂಗಾರದ ಕೊಡವನ್ನು ಶ್ರೀಮಂತ ಕೊಟ್ಟರೆ ಏನು ಪುಣ್ಯವೋ ಆ ಪುಣ್ಯ ಎರಡು ಕಾಸಿಗೆ ಮಡಿಕೆಯನ್ನು ಮಾರಾಟ ಮಾಡಿಕೊಂಡವನಿಗೂ ಆ ಪುಣ್ಯ ಇದೆ. ಯದ್ಯಪ್ಯಲ್ಪಧನ ತ್ಯಕ್ತಂ ವಿತ್ತಂ ಬಹುಫಲಂ ಭವೇತ್. ಆದರೆ ತಥಾಪ್ಯನಂತ ಫಲದಾಹ ಕರ್ತುರೇವ ಮಹಾಗುಣಾಹ. ಅನುಸಂಧಾನ ಇರಬೇಕು. ಭಕ್ತಿ ಇಲ್ಲ ಅಂದರೆ ಜೀರೋ. ಬಂಗಾರದ ಕೊಡ ಕೊಟ್ಟರು ಏನಾಗೋದಿಲ್ಲ, ಪುಣ್ಯ ಬರುವುದಿಲ್ಲ. ಭಕ್ತಿ ಇದ್ದರೆ ಮಣ್ಣಿನ ಗಡಿಗೆಯನ್ನು ಕೊಟ್ಟರೂ ಪುಣ್ಯ ಇದೆ. ಯಾವ ವೃತ್ತಿಯಲ್ಲಿಯೂ ಪುಣ್ಯ ಇದೆ. ಅನುಸಂಧಾನವನ್ನು ಮಾತ್ರ ಜೀವನದಲ್ಲಿ ರೂಢಿಸಿಕೊಳ್ಳಿ. ದಾಸರು ಹೇಳಿದಾಗೆ ವದನದಿ ನಾಮವು, ಉದರದಿ ನೈವೇದ್ಯವು, ಶಿರದಿ ಪರಮಾತ್ಮನ ನಿರ್ಮಾಲ್ಯ. ನಿತ್ಯದಲ್ಲಿ ಇಂತಹ ಮಠ ಮಂದಿರಗಳು ಅಕ್ಕಪಕ್ಕದಲ್ಲಿ ಭಗವಂತನ ಪೂಜೆಯನ್ನು ಮಾಡುವಂತಹ ಶ್ರೇಷ್ಠರಾದ ಸಜ್ಜನರಿದ್ದರೆ ಅವರಿಂದ ತಾನು ಪ್ರಸಾದವನ್ನು ಪಡೆಯಬಹುದು, ಅರ್ಪಿತವಾದ ದೇವರ ಪ್ರಸಾದವನ್ನು. ಇಲ್ಲ, ತನ್ನ ಮನೆಯಲ್ಲಿ ತಾನು ತಿನ್ನುವಾಗ ಮನಸ್ಸಿನಿಂದಲೇ ಎಲ್ಲವನ್ನೂ ಶ್ರೀಹರಿ ಸೃಷ್ಟಿ ಮಾಡಿದ್ದು, ಶ್ರೀಹರಿಗೆ ಅರ್ಪಿತ, ಅವನಿದನ್ನು ಸ್ವೀಕರಿಸಲಿ ಅಂತ ಮನಸಾ ಭಗವಂತನಿಗೆ ಅರ್ಪಿತವಾದ ಅನ್ನವನ್ನು ತಿನ್ನುವುದಕ್ಕೆ ಯಾವುದೇ ನಿಯಮ ನಿರ್ಬಂಧಗಳಿಲ್ಲದೆ, ಜಾತಿಯ ಮತದ ಪಂಥದ ಭೇದವಿಲ್ಲದೆ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ತನ್ನ ತನ್ನ ಮನೆಯಲ್ಲಿ ತಾನು ಉಣ್ಣುವ ಅನ್ನ, ಕುಡಿಯುವ ನೀರು ವಿಹಿತವಾದದ್ದು, ನಿಷಿದ್ಧವಾದದ್ದಲ್ಲ. ಮದ್ಯಪಾನ ಮಾಡುವಾಗ ಇದು ದೇವರಿಗೆ ಕೃಷ್ಣಾರ್ಪಣ ಅಂತ ದಯಮಾಡಿ ಯಾರೂ ನೈವೇದ್ಯ ಮಾಡಲು ಹೋಗಬೇಡಿ. ದೇವರು ಸರ್ವತ್ರ ವ್ಯಾಪ್ತ, ಆದರೆ ನಿಷಿದ್ಧವಾದದ್ದನ್ನು ಅರ್ಪಣೆ ಮಾಡಬಾರದು ಅಂತ ಶಾಸ್ತ್ರ ಇದೆ. ವಿಹಿತವಾದದ್ದನ್ನು, ಅನ್ನ ನೀರು ಯಾವುದು ವಿಹಿತವೋ ಅದನ್ನು ಸ್ವೀಕಾರ ಮಾಡುವಾಗ ಶಾಸ್ತ್ರೋಕ್ತವಾದ ಕ್ರಮದಲ್ಲಿ ಪೂಜೆಯನ್ನು ಮಾಡುವ ಪದ್ಧತಿಯನ್ನು ತಿಳಿದ ಅಧಿಕಾರಿಗಳು ಮಾಡುವಂತೆ ಮಾಡಿಲ್ಲ. ಅದಿಲ್ಲದೇ ಇದ್ದವರು ಕೂಡ ಮನಸ್ಸಿನಿಂದ ಎಲ್ಲವೂ ಭಗವಂತ ಸೃಷ್ಟಿ ಮಾಡಿದ್ದು, ಉಣ್ಣುವುದಕ್ಕೆ ದೇಹ ಕೊಟ್ಟವನು ಅವ, ಈ ಭಾಗ್ಯವನ್ನು ನೀಡಿದ ವ್ಯಕ್ತಿ ಪರಮಾತ್ಮ ಎಂಬ ಚಿಂತನದೊಂದಿಗೆ ಉದರದಿ ನೈವೇದ್ಯವು, ದೇವರ ನಿವೇದಿತವಾದ ಅನ್ನ ಹೊಟ್ಟೆಯಲ್ಲಿ ಹೋಗುವ ಹಾಗೆ ಒಂದು ಸಂಕಲ್ಪ ಮಾಡಿ. ಇಲ್ಲಿ ಅನೇಕ ಜನ ಬಂದಿದ್ದೀರಿ, ನಿಮ್ಮ ಇಷ್ಟಮಿತ್ರರು ಸುತ್ತಮುತ್ತಲಿರ್ಬೋದು, ಎಲ್ಲರೂ ಇಲ್ಲಿ ಪ್ರವಚನಕ್ಕೆ ಬರಲೇಬೇಕು ಅಂತೇನಿಲ್ಲ. ನೋಡಿ, ನೀವು ಮಾಡುವಂತಹ ವೃತ್ತಿಯಲ್ಲಿ ಏನೇ ಸುಖ ದುಃಖ ಎಲ್ಲ ಇರಬಹುದು, ಜೊತೆಗೆ ಈ ಒಂದು ಶ್ರದ್ಧೆ ಭಕ್ತಿಯಿಂದ ನೀವು ಮಾಡಿದರೆ ಎಂದೋ ಒಂದು ದಿನ, ವರ್ಷಕ್ಕೊಂದು ದಿನ ಕೃಷ್ಣಾಷ್ಟಮಿಯ ದಿನ ಕೃಷ್ಣನ ದರ್ಶನಕ್ಕೆ ಅಂತ, ಇನ್ಯಾವುದೋ ಬ್ರಹ್ಮೋತ್ಸವ ಇದೆ ಅಂತ ತಿರುಪತಿಯ ದರ್ಶನಕ್ಕೆ ಶ್ರದ್ಧೆ ಇದೆ. ಹಿಂದೂ ಸಮಾಜದಲ್ಲಿರುವ ಎಲ್ಲ ಭಗವದ್ಭಕ್ತರಿಗೂ ಎಲ್ಲ ಜನರಿಗೂ ಶ್ರದ್ಧೆ ಇದೆ. ಆ ಶ್ರದ್ಧೆ ಕೆಲವರಿಗೆ 12 ವರ್ಷಕ್ಕೊಮ್ಮೆ, ಕೆಲವರಿಗೆ ವರ್ಷಕ್ಕೊಂದ್ಸಲ, ಎಷ್ಟೋ ವಾಸಿ, ತಿಂಗಳಿಗೆ ಒಂದ್ಸಲ, ವಾರಕ್ಕೊಂದು ದಿನ, ಸೋಮವಾರ ಮಾತ್ರ ದೇವಸ್ಥಾನಕ್ಕೆ ಹೋಗೋದು, ಶನಿವಾರ ಮಾತ್ರ ಹೋಗೋದು, ಹೀಗೇನೇನೋ ನಿಯಮ ಇಟ್ಕೊಂಡಿರ್ತಾರೆ. ನಿತ್ಯ ಹೋಗುವುದು ಉತ್ತಮ. ಸರಿ, ಕೊನೆ ಪಕ್ಷ ವಾರಕ್ಕೊಂದು ದಿವಸವೋ ತಿಂಗಳಿಗೋ ವರ್ಷಕ್ಕೊಂದು ದಿನ ಆದರೂ ಭಗವಂತನ ದರ್ಶನಕ್ಕೆ ಹೋಗ್ತಾರಲ್ಲ, ಶ್ರದ್ಧೆ ಇದೆಯಲ್ಲ, ಅಷ್ಟಕ್ಕೆ ಮಾನ್ಯ ಮಾಡೋಣ. ಆದರೆ ಇನ್ನುಳಿದ ದಿನಗಳನ್ನು ಯಾಕೆ ವ್ಯರ್ಥ ಮಾಡಿಕೊಳ್ಳುವುದು? ಮತ್ತೆ ಈ ಮಾನವ ಶರೀರ ಎಂದೋ ಯಾರಿಗೆ ಗೊತ್ತು? ತತ್ರಾಪಿ ಜನ್ಮ ಶತ ಕೋಟಿಷು ಮಾನವತ್ವಂ, ಎಷ್ಟೋ ಕೋಟಿ ಜನ್ಮಗಳ ನಂತರ ಸಿಕ್ಕ ಮಾನವ ದೇಹ ಬರೀ ಹೊಟ್ಟೆಗಾಗಿ ಬದುಕುವುದಾದರೆ ಪಶುಪಕ್ಷಿಗಳಿಗೂ ನಮಗೂ ಇನ್ನೇನು ವ್ಯತ್ಯಾಸ ಇದೆ? ಅಲ್ಲ, ಮುಂದೆ ಮತ್ತೆ ಎಷ್ಟೋ ಕೋಟಿ ಕೋಟಿ ಜನ್ಮಗಳಿಗೆ ಬುದ್ಧಿಯನ್ನು ಕಟ್ಟಿಕೊಂಡು ನಾವು ಹೋಗಬೇಕಲ್ವಾ? ಆ ಕೆಲಸ ಮಾಡಿ ಅಂತ ನೀವೆಲ್ಲ ಮಾಡ್ತಾ ಇದ್ದೀರಿ ಅನ್ನೋದಕ್ಕೆ ಇಲ್ಲಿ ಬಂದಿದ್ದೀರಿ. ನಿಮ್ಮ ಇಷ್ಟರಿಗೆ ಹೇಳಿ, ನಿಮ್ಮ ಮಿತ್ರರಿಗೆ ಹೇಳಿ, ನಿಮ್ಮ ಬಂಧುಗಳಿಗೆ ಹೇಳಿ, ಸಹೋದ್ಯೋಗಿಗಳಿಗೆ ಹೇಳಿ, ನಿಮ್ಮ ಕೈ ಕೆಳಗೆ ಕೆಲಸ ಮಾಡುವವರಿದ್ದರೆ ಹೇಳಿ. ಅವರು ಯಾವುದೇ ಜಾತಿಯವರಾಗಿರಬಹುದು, ಯಾವುದೇ ಪಂಥದವರಾಗಿರಬಹುದು, ನಿಮ್ಮ ನಿಮ್ಮ ಕಾರ್ಯಗಳನ್ನು ನೀವು ಮಾಡುವಾಗ ಭಗವಂತನ ನಾಮವನ್ನು, ಹರೇ ಕೃಷ್ಣ ಶ್ರೀರಾಮ, ಮಧ್ಯ ಮಧ್ಯದಲ್ಲಿ ದೇವರ ನಾಮಗಳನ್ನು ಹೇಳಿ. ಎರಡೇ ಎರಡು ಅಕ್ಷರದ ಕೃಷ್ಣ ರಾಮ ಇಷ್ಟೇ ನಾಮಗಳನ್ನು ಉಚ್ಚಾರಣೆ ಮಾಡಿದರೆ ನಾಮ್ನೋಸ್ತಿ ಯಾವತಿ ಶಕ್ತಿ ಪಾಪ ನಿರ್ಹರಣೆ ಹರೇಹೇ ತಾವತ್ಕರ್ತುಂ ನ ಶಕ್ನೋತಿ ಪಾತಕಂ ಪಾತಕೀ ಜನಃ. ಎರಡಕ್ಷರದ ರಾಮ ಕೃಷ್ಣ ಅಥವಾ ಗೋವಿಂದ ನಾರಾಯಣ, ಈ ನಾಮಗಳಲ್ಲಿ ಏನು ಭಗವಂತನ ವಿಶೇಷ ಸನ್ನಿಧಾನ ಇದೆ, ಶಕ್ತಿ ಇದೆ, ಎಷ್ಟು ಪಾಪಗಳನ್ನು ಪರಿಹಾರ ಮಾಡ್ತವೆ ಅಂದರೆ ಅಷ್ಟು ಪಾಪಗಳನ್ನು ಮಾಡಿ ಸರಿಯಾಗಿ ಆ ನಾಮಗಳಿಗೆ ಜಸ್ಟಿಸ್ ಮಾಡಲಿಕ್ಕಾಗೋದಿಲ್ಲ, ಅಷ್ಟು ಸಾಮರ್ಥ್ಯ ಆ ಪಾಪಗಳಿದೆ.
ನಮ್ಮಂಥವರ ನಾಮಸ್ಮರಣೆ ಮಾಡಿದರೆ ಅದು ವೇಸ್ಟ್ ಆಗ್ತದೆ. ನಮ್ಮಂಥವ್ರು ಅಂದರೆ ನಮ್ಮಂಥವರಲ್ಲ, ಯಾರೇ ಯಾವುದೇ ಮಾನವ ನಾಮಸ್ಮರಣೆ ಮಾಡಿದರೆ ಆ ನಾಮಸ್ಮರಣೆ ವೇಸ್ಟ್ ಆಗ್ತದೆ. ಯಾಕೆ ವೇಸ್ಟ್ ಆಗ್ತದೆ ಅಂದರೆ ಅದರಲ್ಲಿ ಅನಂತ ಪಾಪಗಳನ್ನು ಸುಡುವ ಶಕ್ತಿ ಇದೆ, ಅಷ್ಟು ಪಾಪ ಮಾಡುವ ಶಕ್ತಿ ಇವನಿಗಿರೋದಿಲ್ಲ. ಹೀಗಾಗಿ ಇವನ ಪಾಪಗಳನ್ನು ಸುಟ್ಟು ಇನ್ನೂ ಎಕ್ಸ್ಟ್ರಾ ಶಕ್ತಿ ಅದರಲ್ಲಿ ಉಳಿಯುತ್ತೆ. ಹೇಳುವುದರ ತಾತ್ಪರ್ಯ ಇಷ್ಟೇ, ಕೋಟಿ ಕೋಟಿ ಪಾಪಗಳನ್ನು ಆಯಾಸ ಇಲ್ಲದೆ, ಖರ್ಚಿಲ್ಲದೆ, ಕಣ್ಣಿಗೆ ಹೊಗೆ ಇಲ್ಲದೆ, ಜೇಬಿನಿಂದ ದುಡ್ಡು ಖರ್ಚಾಗದೆ, ಹೆಚ್ಚಿನ ಸಮಯ ತೆಗೆದುಕೊಳ್ಳದೆ ಸುಲಭವಾಗಿ ನಮ್ಮ ಪಾಪಗಳನ್ನು ಸುಡುವ ಭಗವಂತನ ನಾಮಸ್ಮರಣೆ ಇರುವಾಗ ಯಾಕೆ ನಾಮಸ್ಮರಣೆಯನ್ನು ಮಾಡದೆ ಕಾಲವನ್ನು ಕಳೀತೀರಿ? ನಾಮಸ್ಮರಣವನ್ನು ಮಾಡಿ, ನಾಮೋಚ್ಚಾರಣೆಯನ್ನು ಮಾಡಿ. ಬರೀ ಯಾಂತ್ರಿಕವಾಗಿ ಉಚ್ಚಾರಣೆ ಬೇಡ, ಮನಸ್ಸಿನಲ್ಲಿ ದೇವರು ಎಲ್ಲವನ್ನು ಸೃಷ್ಟಿ ಮಾಡಿದ್ದು, ದೇವರೇ ನನ್ನನ್ನು ಹುಟ್ಟಿಸಿದ್ದು, ಎಲ್ಲವೂ ಅವನಿಗೆ ಅರ್ಪಿತ, ಅವನು ಕೊಟ್ಟದ್ದು ಅವನದು ಅಂತ ತಿಳಿಯೋದಷ್ಟೇ ಅರ್ಪಣೆ ಅಂದರೆ. ಭೋಗ ಮಾಡುವುದು ನಾವೇ, ತಿನ್ನೋದು ನಾವೇ. ಈ ಅನುಸಂಧಾನದಿಂದ ಅವರವರು ತಮ್ಮ ತಮ್ಮ ಕಾರ್ಯಗಳನ್ನು ಮಾಡಿ ದೇವರು ಕೊಟ್ಟ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳಬೇಕೇ ಹೊರತು ಏನೋ ಜೀವನದಲ್ಲಿ ಅವರು ಬಹಳ ಮೆರೀತಾ ಇದ್ದಾರೆ, ಶ್ರೀಮಂತರಿದ್ದಾರೆ, ಭಾರಿ ಭಾರಿ ಕೆಲಸ ಮಾಡ್ತಾರೆ, ನನಗಾಗೋದಿಲ್ಲ, ನಾನು ಮಾಡೋ ಕೆಲಸ ಬಹಳ ಸಣ್ಣ ಕೆಲಸ, ಇದನ್ನೆಲ್ಲ ತಿಳಿದುಕೊಂಡು ಬೇಜಾರು ಪಡುವುದು ಸರಿಯಲ್ಲ. ನಕೇನಚಿತ್ ಪ್ರವಾದೇನ ಸತ್ಯೇನೈವ ಅಪಹಾರಿಣ ಧರ್ಮಾಯೋತ್ತಿಷ್ಠ ವಿಪ್ರರ್ಷೇ ನಾತ್ಮಾನಂ ತ್ಯಕ್ತುಮರ್ಹಸಿ. ಧರ್ಮವನ್ನು ಮಾಡುವುದಕ್ಕಾಗಿ ಉತ್ತಿಷ್ಠ, ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತ್ವಾ ಉತ್ತಿಷ್ಠ ಪರಂತಪ. ನಾನು ಚಿಕ್ಕವ, ನನಗಾಗುವುದಿಲ್ಲ, ನಾನು ಸಾಮಾನ್ಯ ಎಂಬ ಕೀಳರಮಿಯನ್ನು ಕಿತ್ತೆಸೆದು ಮೇಲೆದ್ದು ಬಾ. ಅಂತಃಸತ್ವವನ್ನು ಪೂರ್ಣವಾಗಿ ಉಪಯೋಗ ಮಾಡಿಕೊ. ಎಲ್ಲ ಸತ್ಕಾರ್ಯಗಳನ್ನು ಮಾಡುವುದಕ್ಕೆ ಸಾಧ್ಯ ಇದೆ. ತಾರತಮ್ಯ ಜಗತ್ತಿನಲ್ಲಿ ಇದೆ. ಒಬ್ಬರಿಗೆ ಮಾಡಿದಷ್ಟು ಇನ್ನೊಬ್ಬನಿಗೆ ಮಾಡಲಿಕ್ಕೆ ಆಗಲಿಕ್ಕಿಲ್ಲ ಅಂತ ಬಿಡೋದಾ? ದೇವರು ಯಾರಿಗೆ ಎಷ್ಟು ಶಕ್ತಿ ಕೊಟ್ಟಿದ್ದಾನೆ, ಎಷ್ಟು ತಿಳುವಳಿಕೆ ಕೊಟ್ಟಿದ್ದಾನೆ, ಅಷ್ಟು ಅವರು ಮಾಡಬಹುದು. ನಮಗಿಂತಲೂ ದೊಡ್ಡವರು ಮಾಡಲಿ, ಅದಕ್ಕೆ ನಾವು ಉಪವಾಸ ಕೊಡೋದಾ? ನಮಗೆ ಶಕ್ತಿ ಇದ್ದಷ್ಟು ನಾವು ಗಳಿಸಿ ಹೊಟ್ಟೆ ತುಂಬಿಕೊಳ್ತಾವೋ ಇಲ್ಲವೋ, ಹಾಗೆ ನಮಗೆ ಸಾಧ್ಯವಿದ್ದಷ್ಟು ನಾವು ಸೇವೆಯನ್ನು ಮಾಡಿ, ಮಾಡುವ ಕಾರ್ಯಗಳಲ್ಲಿಯೇ ಭಗವಂತನ ಅನುಸಂಧಾನವನ್ನು ಮಾಡಿ ಪುಣ್ಯದ ಚೀಲವನ್ನು ತುಂಬಿಕೊಳ್ಳೋಣ, ಧನ್ಯರಾಗೋಣ. ಜೀವನವನ್ನು ವ್ಯರ್ಥ ಮಾಡಿಕೊಳ್ಳುವುದು ಬೇಡ ಎಂಬ ಜಾಗತಿಕ ಸಂದೇಶವನ್ನು ಮಹಾಭಾರತ ನಮಗೆ ತಿಳಿಸ್ತಾ ಇದೆ. ವೇದವ್ಯಾಸ ದೇವರು ಅನುಗ್ರಹ ಮಾಡ್ತಾ ಇದ್ದಾರೆ. ಶ್ರೀಕೃಷ್ಣಾರ್ಪಣ.